Parenting ಅಂತಂದರೆ ಮುಖ್ಯವಾಗಿ ಒಳ್ಳೆಯ ಗುಣಗಳನ್ನ ನಾವು ಬೆಳೆಸ್ಕೊಂಡು ನಾವು ಒಂದು ಒಳ್ಳೆಯ ಎನ್ವೈರ್ನ್ಮೆಂಟ್ನ ನಮ್ಮ ಮನೇಲಿ ನಾವು ಇಬ್ಬರೇ ಇದ್ದರೂ ಸರಿ, ಸಿಂಗಲ್ ಪೇರೆಂಟ್ ಆಗಿದ್ದರೂ ಸರಿ, ಹತ್ತು ಜನ ಇದ್ದರೂ ಸರಿ, ಮೇಯ್ನಾಗಿ ನಾವು ಇರಬೇಕಾಗಿರೋದು you have to create a happy environment for the child to grow up. ಆವಾಗ ಆ ಒಂದು ಎಷ್ಟೋ ಪ್ರಾಬ್ಲಮ್ಸು, ಎಷ್ಟೋ ಚಾಲೆಂಜಸ್ಸು ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ. ಮಗುವಿಗೆ ಅವಶ್ಯಕತೆ ತುಂಬ ಇರೋದು ಈ ಇಷ್ಟು ಏರಿಯಾನಲ್ಲಿ. ಒಂದು nutrition, first is the nutrition. You have to think about the nutrition. ಯಾವ ನ್ಯೂಟ್ರಿಷನು? ಏಜಿಗೆ ಸರಿಯಾಗಿ ನ್ಯೂಟ್ರಿಷನು. ಒಂದು ತಿಂಗಳ ಮಗುಗೆ ಏನು ಕೊಡಬೇಕು, ಹತ್ತು ತಿಂಗಳ ಮಗುಗೆ ಏನು ಕೊಡಬೇಕು, ಮೂರು ವರ್ಷದ ಮಗುಗೆ ಏನು ಕೊಡಬೇಕು, ಆರು ವರ್ಷದ ಮಗುಗೆ ಏನು ಕೊಡಬೇಕು, according to that you know nutrition you have to take charge. Pregnant ಮದರ್ಗೆ ಏನು ನ್ಯೂಟ್ರಿಷನ್ ಕೊಡಬೇಕು, ಅಲ್ಲಿಂದನೇ ಶುರು ಆಗೋದ್ರಿಂದ. So next is health. So according to the government ರೆಗ್ಯುಲೇಷನ್ಸ್ನಲ್ಲಿ ಏನೇನು ಹೆಲ್ತ್ಗೆ ಪ್ರಿಕಾಷನ್ಸ್ ತೊಗೋಬೇಕು ಅದನ್ನೆಲ್ಲ ನೀವು ಮಾಡಬೇಕು. ಇವಾಗೆಲ್ಲ ಟೂ ಮೆನಿ ವ್ಯಾಕ್ಸಿನೇಷನ್ಸ್ ಎಲ್ಲ ಬಂದಿದೆ, up to ten years twelve ಇಯರ್ಸ್ವರೆಗೂ. Cervical cancer vaccination ರೀಸೆಂಟಾಗಿ ಇವಾಗ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಅದನ್ನೆಲ್ಲ ನೀವು ಗಮನ ಇಟ್ಕೋಬೇಕು. ಅದೆಲ್ಲ ಖಂಡಿತವಾಗ್ಲೂ health, according to the health. These are all universal needs of the child, wherever the child is there, whether it beggar child ಆಗಲಿ ಇಲ್ಲ ಮಹಾರಾಣಿ ಮಕ್ಕಳಾಗಲಿ, ಎಲ್ರಿಗೂ this is the universal need. So you have to keep, you have to be aware of this needs. ಆಮೇಲೆ ಹೆಲ್ತಲ್ಲಿ mental health is another big issue nowadays. It starts very early in childhood. So if the environment, whether even only nuclear family, husband and wife ಇದ್ರೂ ಅಲ್ಲೂ ಎನ್ವೈರ್ನ್ ಬಂದ ತಕ್ಷಣ ಇಬ್ಬರು ಜಗಳ ಆಡುವಂಥ ಗಂಡ ಹೆಂಡತಿ ಆಗಿಬಿಟ್ರೆ ಅಲ್ಲಿ ಏನು environment? The child will not be peaceful and happy. You may be giving everything to the child. ಸರಿಯಾದ ಊಟ ಕೊಡ್ತಾ ಇರ್ಬೋದು, ಒಳ್ಳೊಳ್ಳೆ ಸಾಮಾನು ಕೊಡ್ತಾ ಇರ್ಬೋದು, ಯಾರೋ ಒಂದು ಮೂರ್ನಾಲ್ಕು ಜನ ನೋಡ್ಕೊಳಕ್ಕೆ ಇಟ್ಕೊಂಡಿರ್ಬೋದು, ಪ್ಲೇ ಹೌಸಿಗೆ ಕಳಿಸ್ತಾ ಇರ್ಬೋದು, ಒಳ್ಳೆ best of the two lakh ಸ್ಕೂಲಿಗೆ ಕಳಿಸ್ತಾ ಇರ್ಬೋದು. ಏನೇನು ಮಾಡಿದ್ರು ಅಲ್ಲಿ ಎನ್ವೈರ್ನ್ಮೆಂಟಲ್ಲಿ the child is not happy. So so start mental health will start, that is the root cause of mental health. ಅಲ್ಲಿ ಅರ್ಲಿ ಚೈಲ್ಡ್ಹುಡ್ನಲ್ಲೇ ಶುರು ಆಗ್ಬಿಡುತ್ತೆ ಮೆಂಟಲ್ ಹೆಲ್ತ್ ಪ್ರಾಬ್ಲಮ್. ಇಲ್ಲ ಭಯದ ವಾತಾವರಣ ಕ್ರಿಯೇಟ್ ಆಗಿದ್ದರೆ, ಇವಾಗ ತಂದೆ ತಾಯಿ ಹೊಡೆದು ಬಡ್ದು ಎಲ್ಲ ಮಾಡುವಂಥ ಒಂದು ಫ್ಯಾಮಿಲೀಸು ಇರ್ತಾರೆ. ಸೊ ಆವಾಗೇನು ಮಾಡೋದು? What will the child do? Stubborn ಒಂದೇ ಇಲ್ಲ, ಭಯ, ಎಲ್ಲದಕ್ಕೂ ಭಯ. The child will not be able to move forward in life ಅಂತರ್ವಾಗಿ ಎಲ್ಲದಕ್ಕೂ ಒಂದು ಭಯ ಇರುತ್ತೆ. ಆಮೇಲೆ ಎನಿ ರಿಲೇಷನ್ಶಿಪ್ಗೂ ಭಯ ಆಗುತ್ತೆ, ಯಾ ಏನಾಗುತ್ತೋ ಅಲ್ಲಿ ಅಂತ. ಸೊ ಮೆಂಟಲ್ ಹೆಲ್ತು ತುಂಬ important. Social health is equally important. ಅದು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇರೋದು ಈಗಿನ ಕಾಲದ ಒಂದು ಸೆಟಪ್ನಲ್ಲಿ, because you are really having only very single family, ಇದ್ರ ಫ್ಯಾಮಿಲಿ ಅಂತ ಮಕ್ಕಳನ್ನ ಫ್ಯಾಮಿಲಿ ಜೊತೆಯಲ್ಲಿ ಮಿಕ್ಸ್ ಮಾಡಿ ಬೆಳೆಸುವಂಥ ಒಂದು ವಾತಾವರಣನೇ ಹೋಗ್ತಾ ಇದೆ. ಆಮೇಲೆ ಭಯಕ್ಕೆ ಒಂದಷ್ಟು ಅಕ್ಕಪಕ್ಕದವ್ರ ಹತ್ರನೂ ಕೂಡ ಮಕ್ಕಳನ್ನ ಬಿಡೋದು ಇವಾಗ ಕಡಿಮೆ ಆಗ್ತಾ ಇದೆ. Things are coming up like sexual abuse ಅಂತೆ, ಈ ಅಬ್ಯೂಸ್ ಅಂತೆ, ಅದು ಇದು ಅನ್ನೋದು ಎಲ್ಲ ಒಂದು ಭಯದ ವಾತಾವರಣ ಸೃಷ್ಟಿ ಆಗ್ತಾ ಇರೋದ್ರಿಂದ ಮಕ್ಕಳಿಗೆ ಸೋಷಿಯಲ್ ಇಂಟರಾಕ್ಷನ್ ಇಲ್ಲ. ಆಮೇಲೆ ನಮಗೆ ಯಾರು ಇಷ್ಟ ಇಲ್ಲದೆ ಇರೋ ಬಂದರೆ ಮನೆಗೆ, ಆ ಮಗುನೂ ನಾವು ಸರಿಯಾಗಿ ಬಿಡಲ್ಲ ಮಾತಾಡೋದಕ್ಕೆ. ಅವ್ರ ಜೊತೆನಲ್ಲಿ ಹೋಗಬೇಡ, ಅವ್ರ ಜೊತೆಲಿ ಅಲ್ಲೇ ಶುರು ಆಗುತ್ತೆ. ನಾವು ಆಮೇಲೆ ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಶುರು ಮಾಡಿದ್ರೆ ಅವ್ರು ಅಂಥವ್ರು ಇಂಥವ್ರು, ನಾವು ಸುಮ್ಮನೆ ಮಾತಾಡ್ಕೊಳ್ತಿರ್ತೀವಿ ಅವ್ರು ಇಂಥವ್ರು ಇಂಥವ್ರು ಅಂತ. But child is hearing all the time. Yeah, ನೀವು ಫೋನಲ್ಲಿ ಕೂಡ ಯಾರನ್ನಾದ್ರೂ ಬೈತಾ ಇದ್ದರೆ ಖಂಡಿತವಾಗ್ಲೂ ಸ್ಟಾಪ್ that. ಮಗು ಸುತ್ತಮುತ್ತಲೂ ಇದ್ದರೆ ನೀವು ಯಾರನ್ನೋ ಬೈತಿರ್ತೀರ, ಮುಂದಿನ ಸಲ ಅವರೇ ಬಂದರೆ ಅಮ್ಮ ಅವ್ರು ನೀವು ಅವತ್ತು ಬೈತಿದ್ಯಲ್ಲ ಅವ್ರು ಬಂದಿದ್ದಾರೆ ಅಂತ ಹಾಗೆ ಅನ್ನುತ್ತವೆ. So social health is also very important because for the child to be successful citizen later you have to build that social health. ಆಮೇಲೆ ಸೇಫ್ಟಿ ಆ್ಯಂಡ್ ಪ್ರೊಟೆಕ್ಷನ್ ಡೆಫಿನೆಟ್ಲಿ ತುಂಬ ಇಂಪಾರ್ಟೆಂಟು, ಬಟ್ ತುಂಬ ಅತಿಯಾಗಿ ಆಗ್ತಾ ಇರೋದ್ರಿಂದ ಅದು ಬೇರೆ ರೀತಿಯಲ್ಲೂ ಎಫೆಕ್ಟ್ ಆಗ್ತಾ ಇದೆ. But safety and protection is the most important thing. Yeah, ಇವಾಗ ಎಷ್ಟು ಮಟ್ಟಿಗೆ ಹೋಗಿದೆ ಈ ಸೇಫ್ಟಿ ಆ್ಯಂಡ್ ಪ್ರೊಟೆಕ್ಷನ್ ವಿಷಯ ಅಂದರೆ, ಮನೆಯಲ್ಲಿ ತಂದೆ ತಾಯಿ ಹೊಡಿತಾ ಇದ್ದರೆ ನಾನು ಬೇಕಾದರೆ ಕಂಪ್ಲೇಂಟ್ ಮಾಡ್ಬೋದು ಅವ್ರ ಮೇಲೆ, ಆ ಲೆವೆಲ್ಗೆ ಹೋಗಿದೆ ಈ ಸೇಫ್ಟಿ ಆ್ಯಂಡ್ ಪ್ರೊಟೆಕ್ಷನ್ ಇಶ್ಯೂ. ಅದರಿಂದ ಆಮೇಲೆ ಇದು ಎಜುಕೇಷನಲ್ ಲರ್ನಿಂಗ್ ನೀಡ್ಸ್ ತುಂಬ ಇರುತ್ತೆ. ಮಗು ಹುಟ್ಟಿದ ನಿಮಿಷದಿಂದ ಕಲಿಕೆ ಶುರು ಆಗುತ್ತೆ. ಸೊ ಹಾಗಿದ್ರೆ ಕಲಿಕೆ ಆವಾಗಲೇ ಶುರು ಆಗುತ್ತೆ ಅಂದರೆ ಯಾತ್ಯಾತ್ರಲ್ಲಿ ಶುರು ಆಗುತ್ತೆ ಅನ್ನೋದು ಆಮೇಲೆ ಮಾತಾಡೋಣ. ಬಟ್ ಕಲಿಕೆ ಆವಾಗಲೇ ಶುರು ಆಗೋದ್ರಿಂದ ಅದಕ್ಕೇನು ಆಪರ್ಚುನಿಟಿ ಕೊಡ್ತಾ ಇದ್ದೀರಾ ಕಲಿಯೋದಕ್ಕೆ? ಮೊದಲಾವುದು ನಾವು ಮಾತಾಡ್ತೀವ ಮಗು ಜೊತೆಯಲ್ಲಿ, ಕೂತ್ಕೊಂಡು ಮುದ್ದಾಡ್ತೀವ, ಏನು ಮಾಡ್ತಾ ಇಲ್ಲ ಅಂದರೆ ಅಲ್ಲಿ ಕಲಿಕೆ ಅಲ್ಲೇ ಮಿಸ್ ಆಗ್ತಾ ಹೋಗುತ್ತೆ. So that is important. ಆ ಏಜಿಗೆ ಸರಿಯಾಗಿ ಏಜ್ ಅಪ್ರೋಪ್ರಿಯೇಟಾಗಿ ಕಲಿಕೆಗಳನ್ನ ಕೊಡಬೇಕು. ಆವಾಗಲೇ ಕಾಲೇಜ್ ಎಜುಕೇಷನ್ ಅದು ಪುಸ್ತಕಗಳನ್ನ ಆರನೇ ಕ್ಲಾಸಿಗೆ ಕೊಟ್ಬಿಟ್ಟು ಏಳನೇ ಕ್ಲಾಸಿಗೆ ಕೊಟ್ಟರೆ ಆಗಲ್ಲ. So you have to give according to the age, you have to make the child learn. And then ಏನೋ ಒಂದರಲ್ಲಿ ನಿಮಗೆ ನ್ಯೂನತೆ ಕಾಣುತ್ತೆ ಅಂದರೆ ಏನೋ ಡೆವಲಪ್ಮೆಂಟಲ್ಲಿ ಏನೋ ಸರಿಯಾಗಿಲ್ಲ ಮಗು, ಏನೋ something is not okay. Early ಚೈಲ್ಡ್ಹುಡ್ಡಿಂದನೇ ನೀವು ಅದನ್ನು ಗಮನಿಸ್ತಾ ಇದ್ದರೆ ನಿಮ್ಮ ಗಮನಕ್ಕೆ ಬಂದ ತಕ್ಷಣ you will have to take an action, early intervention ಅಂತ. People like them who will be definitely able to help. ಇಲ್ಲ ಮೆಂಟಲ್ ಹೆಲ್ತ್ ಇಶ್ಯೂಸು ನೀವು ಅರ್ಲಿ ಚೈಲ್ಡ್ಹುಡ್ನಲ್ಲೇ ನಿಮಗೆ ಕಾಣೋಕ್ಕೆ ಶುರು ಆದರೆ, ಯಾಕೋ ಈ ಮಗುದು ಯಾಕೋ ಸರಿ ಇಲ್ಲ, ಏನೇನು ಮಾಡಿದ್ರೂ ಸರಿ ಹೋಗ್ತಾ ಇಲ್ಲ, ಏನು ಮಾಡೋದು ಅಂತ ನಿಮ್ಮ ಮನಸ್ಸಿಗೆ ಬಂದ ತಕ್ಷಣ you will have to go to people like them who are regular counsellors. You have to do that. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಲೇಟರ್ ಆನ್ ಅದು ಆಮೇಲೆ ಮುಂದಕ್ಕೆ
Personality.
more and more difficult to come out of it ಅಷ್ಟೇನೇನು. So these are the